ಜನ ನನ್ನ ಮತಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಮಾಡತ್ತಾರ ಅಧ್ಯಕ್ಷರೇ. ಅವ್ರ ಬದುಕು ನೀವು ನೋಡಿಲ್ಲ, ಯಾವ ರೀತಿ ಅವ್ರ ಬದುಕು ನಡೆಸ್ತಾರ ನೋಡಿದ್ರೆ ಹೊಟ್ಟಿ ಚೂರು ಅಂತ ಅಧ್ಯಕ್ಷರೇ. ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡ್ಬೇಕಾದ್ರೆ ನಮ್ ಜನ ನಲ್ವತ್ತು ನಿಮಿಷ ಕ್ಯೂದಾಗ ನಿಂದಿರ್ಬೇಕು ಅಧ್ಯಕ್ಷರೇ. ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ ದೊಳಗ ಐಷಾರಾಮಿ ನಡೆಸೋರಿಗೆ ಅಂತವ್ರ ಬದುಕು ನಮ್ಗೇನ್ ಗೊತ್ತಾಗ್ತದೆ ಅಧ್ಯಕ್ಷರೇ? ನಮ್ಗ್ ಗೊತ್ತಾಗಲ್ಲ. ಇವತ್ತು ಆ ಜನ ದುಡಿಕ್ ಹೋದವರು ತನ್ನ ಹೆತ್ತ ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬತ್ತಂದ್ರ ಎಷ್ಟೋ ಜನ ಮಣ್ಣಿಗ್ನು ಬಂದು ಅಟೆಂಡ್ ಆಗ್ಲಿಕ್ಕಾಗಲ್ಲ ಅಧ್ಯಕ್ಷರೇ, ಮಣ್ಣಿಗೂ ಬಂದು. ನಾನು ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ, ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರಿದ್ದರೆ ಯಾವ ರೀತಿ ಕಷ್ಟಗಳನ್ನ ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ. ನನ್ನ ಮತಕ್ಷೇತ್ರದ ಒಂದು ಬಂಜಾರ ತಾಂಡ ಉಪಮುಖ್ಯಮಂತ್ರಿಗಳೇ, ಬಂಜಾರ ತಾಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು, ಗಂಡನ ಹೆಸರು ರಾಜು ರಾಠೋಡ್, ಹೆಂಡತಿ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ, ತಮಗೆ ಕೇಳತ್ತಂದ್ರೆ ಒಳ್ಳೇದು. ರಾಜು ರಾಠೋಡ್ ಅವ್ನ ಹೆಂಡತಿ ಶಾಲುಬಾಯಿ, ಇಬ್ಬರು ಬಡವರು ಸರ್, ಏನು ಆಸ್ತಿ ಇಲ್ಲ ಅವರಿಗೆ. ಮೂವತ್ತು ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು. ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡು ಸರ್, ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಇದ್ದೀನಿ, ಸತ್ಯ ನಡೆದಂತ ಬಂಜಾರ ಸಮಾಜ ರಾಜು ರಾಠೋಡ್ ಶಾಲುಬಾಯಿ ಮೂರ್ ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಅಧ್ಯಕ್ಷರೇ ಅಂದ್ರೆ ಅವರು ಟೆಂಟ್ ಹೌಸ್ ಕಟ್ತಕ್ಕಂತ ಕೆಲಸ ಗಂಡು ಮಾಡ್ತಾನ, ಹೆಂಡತಿ ಏನ್ ಮಾಡ್ತಾರ ಅಂದ್ರ ಎಲ್ಲಿ ಮದಿ ಇರ್ತಾವ ಅಲ್ಲಿ ಭಾಂಡೆ ತೊಳಕ್ ಕೆಲಸ ಮಾಡ್ತಾರ ಅಧ್ಯಕ್ಷರೇ. ಮೂವತ್ತು ವರ್ಷದ ನಂತರ ಮೂರ್ ಮಕ್ಕಳಿಗೆ ಓದಿಸ್ತಾರ ಅಧ್ಯಕ್ಷರೇ, ಮೂವರು ಪದವೀಧರ ಆತಾರ ಅಧ್ಯಕ್ಷರೇ. ಎರಡು ಹುಡುಗರು, ಸಣ್ಣಕ್ಕೊಬ್ಬಕ್ಕಿಗೆ ಮಗ, ದೊಡ್ಡ ಮಗ ಏನ್ ಮಾಡ್ತಾನ ಅಧ್ಯಕ್ಷರೇ, ನಲವತ್ ಸಾವಿರ ತಿಂಗಳಿಗೆ ಪಗಾರ ಒಂದು ಕಂಪನಿದೊಳಗ ಆತದ. ಎರಡು ತಿಂಗಳು ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋಗ್ತಾನ ಅಧ್ಯಕ್ಷರೇ. ತಾಯಿಗೆ ತಂದೆಗೆ ತನ್ನ ತಂಗಿಗೆ ಹೋದಾಗ ನರ್ಮದಾ ನದ ದಡಿ ದಂಡೆ ಒಳಗ ಅಲ್ಲಿ ಗುರುಡೇಶ್ವರ.